ಆತ್ಮೀಯ ವೀಕ್ಷಕರಿಗೆ ಸಕಲಕಲಾವಲ್ಲಭರು ಚಾನಲ್ ಪರವಾಗಿ ಸ್ವಾಗತ.
ಕಾಲಜ್ಞಾನ ಹೇಳುವಂಥವ್ರು ತುಂಬ ಜನ ಇದ್ದಾರೆ. ಈಗ ನಾಸ್ಟ್ರಡಾಮಸ್ ಆಗಿರ್ಬೋದು, ಬಾಬಾ ವಂಗ ಆಗಿರ್ಬೋದು,
ಕಡೆ ಮಗನಿಗೆ ಹೇಳಿದರು, ನನ್ನ ಸಮಾಧಿ ಮಾಡುವಾಗ ಶವದ ಪೆಟ್ಟಿಗೆ ಒಳಗಡೆ ನನ್ನ ಕೊರಳಿಗೆ ಒಂದು ಡಾಲರ್ ಹಾಕು ಅಂತ ಡಾಲರ್ ಕೊಟ್ಟಿದ್ದರು. ಆ ಡಾಲರನ್ನು ಹಾಕ್ಕೊಂಡು ಅವನು ಸಮಾಧಿ ಮಾಡಿಸ್ಕೊಂಡಿದ್ದ.
ವೀರಭೋಗ ವಸಂತರಾಯರು ಅಂದರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಮತ್ತೆ ಅವರು ಹುಟ್ಟಿ ಹೇಳುವಂಥ ಅವಶ್ಯಕತೆ ಏನಿತ್ತು? ಮತ್ತು
ಒಂದು ವಚನದಲ್ಲಿ ಬರೆದಿದ್ದ ಅವನು, 1566ರಲ್ಲಿ ನಾನು ಸಾಯ್ತೀನಿ, ನಾನು ಸತ್ತ 134 ವರ್ಷಗಳು ಕಳೆದ ನಂತರ, ಅಂದರೆ 1700ನೇ ಇಸ್ವಿಗೆ ನನ್ನ ಸಮಾಧಿ ಇದ್ದ ಜಾಗದಲ್ಲಿರಲ್ಲ, ಅದು ಬೇರೆ ಜಾಗಕ್ಕೆ ಸ್ಥಾನಾಂತರ ಆಗಿರ್ತದೆ ಅಂತ ಬರೆದಿಟ್ಟಿದ್ದ ಅಂತಂದರೆ,
ವೀರಬ್ರಹ್ಮೇಂದ್ರ ಸ್ವಾಮಿ ಅವರು ಹುಟ್ಟಿ ಬೆಳೆದಂಥ ಊರಲ್ಲಿ ಕೂಡ ಬೇಕಾದ್ರೆ ಬಾಬಾ ವಂಗ ಅವರ ಹೆಸರು ಹೇಳ್ತಾರೆ, ನಾಸ್ಟ್ರಡಾಮಸ್ ಹೆಸರು ಹೇಳ್ತಾರೆ.
ಒಂದು ಹಿರಿಯರ ಅನುಭವದ ಮಾತನ್ನು ಹೇಳ್ತಾರೆ, ದೀಪದ ಕೆಳಗಡೆ ಕತ್ತಲು.
ಕತ್ತಲು. ನಮಸ್ಕಾರ ವೀಕ್ಷಕರೇ, ಸಕಲಕಲಾವಲ್ಲಭರು ಚಾನಲ್ಗೆ ನಿಮ್ಗೆ ಸ್ವಾಗತ. ಕಾಲಜ್ಞಾನದ ಎಪಿಸೋಡು, ನಿಮ್ಮ ಪ್ರಶ್ನೆ ನನ್ನ ಧ್ವನಿ, ಕೆ ಗುರುದೇವ್ ಅವರ ಉತ್ತರ. ಸರ್, ಈಗ ಭವಿಷ್ಯನ ಹೇಳುವಂಥವ್ರು ಅಂದರೆ ಈಗ ಕಾಲಜ್ಞಾನ ಹೇಳುವಂಥವ್ರು ತುಂಬ ಜನ ಇದ್ದಾರೆ. ಈಗ ನಾಸ್ಟ್ರಡಾಮಸ್ ಆಗಿರ್ಬೋದು, ಬಾಬಾ ವಂಗ ಆಗಿರ್ಬೋದು, ಮತ್ತೊಬ್ಬರಾಗಿರ್ಬೋದು, ಈಗ ವಚನ ಇದ್ದ ಶರಣರು ಹೇಳಿರ್ಬೋದು, ಮಂಟೆಸ್ವಾಮಿಗಳು ಹೇಳಿರ್ಬೋದು, ಇವರೆಲ್ಲ ಹೇಳಿದ್ದಾರೆ.
ಶರಣರು.
ಅವರೆಲ್ಲ ಹೇಳಿದ ಮೇಲೆ ಮತ್ತೆ ವೀರಭೋಗ ವಸಂತರಾಯರು ಅಂದರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳವರು ಮತ್ತೆ ಅವರು ಹುಟ್ಟಿ ಹೇಳುವಂಥ ಅವಶ್ಯಕತೆ ಏನಿತ್ತು? ಮತ್ತು ಈಗ ನಾಸ್ಟ್ರಡಾಮಸ್ ಅಂದರೆ ಈಗ ವೀರಬ್ರಹ್ಮೇಂದ್ರ ಸ್ವಾಮಿ ಅವರು ಹುಟ್ಟಿ ಬೆಳೆದಂಥ ಊರಲ್ಲಿ ಕೂಡ ಬೇಕಾದ್ರೆ ಬಾಬಾ ವಂಗ ಅವರ ಹೆಸರು ಹೇಳ್ತಾರೆ, ನಾಸ್ಟ್ರಡಾಮಸ್ ಹೆಸರು ಹೇಳ್ತಾರೆ. ಆದರೆ ಅದೇ ಅವರ ಹುಟ್ಟೂರಲ್ಲಿ ಅಂದರೆ ನಾಸ್ಟ್ರಡಾಮಸ್ ಹುಟ್ಟಿರೋ ಅಂಥ ಊರಲ್ಲಿ, ಬಾಬಾ ವಂಗ ಹುಟ್ಟಿರೋ ಅಂಥ ಊರಲ್ಲಿ ವೀರಭೋಗ ವಸಂತರಾಯರ ಬಗ್ಗೆ ತಿಳ್ಕೊಬೇಕಾದ್ರೆ ಇಷ್ಟು ವರ್ಷಗಳು ಯಾಕೆ ಬೇಕಾಯಿತು? ಈಗ ಎಲ್ಲ ಕಾಲಜ್ಞಾನದ ಎಲ್ಲ ಆವೃತ್ತಿಗಳು ಈಚೆ ಬಂದಿದಾವ ಅಂದರೆ ತಾಳೆಗರಿಯಲ್ಲಿ ಬರ್ದಿರೋ ಅಂಥವೆಲ್ಲ ಸಿಕ್ಕಿದಾವ, ಇನ್ನೂ ಸಿಗಬೇಕಾಗಿದೆಯಾ?
ತುಂಬ ಸಮಂಜಸವಾದ ಪ್ರಶ್ನೆ. ಯಾಕೆಂದರೆ ಈ ಥರದ ಅನುಮಾನಗಳು, ಪ್ರಶ್ನೆಗಳು ಸಹಜವಾಗಿ ಎಲ್ಲರಲ್ಲೂ ಮೂಡ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ನೀವು ಯಾಕೆ ಬ್ರಹ್ಮೇಂದ್ರ ಸ್ವಾಮಿಗಳ ವಿಚಾರ ಇನ್ನೂ ಅಲ್ಲೇ ಇದೆ, ವಿಶ್ವವಿಖ್ಯಾತಿ ಪಡೆಯೋಕ್ಕಾಗಲಿಲ್ಲ, ಯಾರ್ಯಾರೋ ಹೇಳಿದ್ದು ಇಷ್ಟೊಂದು ಖ್ಯಾತಿ ಪಡೀತಾ ಇದೆ, ಇವ್ರು ಯಾಕೆ ಖ್ಯಾತಿ ಪಡೀತಾ ಇಲ್ಲ ಅಂತಕ್ಕಂಥದ್ದು ಪ್ರಶ್ನೆ.
ಹೌದು,
ಇದು ಎಲ್ಲರಲ್ಲೂ ಮೂಡ್ಬೋದು. ಒಂದು ಹಿರಿಯರ ಅನುಭವದ ಮಾತನ್ನು ಹೇಳ್ತಾರೆ, ದೀಪದ ಕೆಳಗಡೆ ಕತ್ತಲು.
ಕತ್ತಲು.
ಬೆಳಕು ಸುತ್ತೂ ಇರುತ್ತೆ, ಅದರ ಬುಡದಲ್ಲೇ ಕತ್ತಲು.
ಎಲ್ಲಿ ಮಹಾನ್ ಪುರುಷರು ಉದಯಿಸಿದಾರೋ, ಜನ್ಮ ಎತ್ತಿದಾರೋ ಅವರಲ್ಲಿ ಅಲ್ಲಿನ ಜನಗಳಲ್ಲಿ ಅದರ ತಿಳುವಳಿಕೆ ಕೊರತೆ ತಾಂಡವವಾಡ್ತಾ ಇದೆ, ಅವರಿಗೆ ಗೊತ್ತಿಲ್ಲ. ಬ್ರಹ್ಮೇಂದ್ರ ಸ್ವಾಮಿಗಳ ಬಗ್ಗೆ ವಿಶ್ವ ತಲೆ ಕೆಡಿಸ್ಕೊಳ್ಳೋ ಮಟ್ಟಕ್ಕೆ ಹೋಗ್ತಾ ಇದೆ ಇವತ್ತು. ಆದರೆ ಅಲ್ಲಿನ ಸ್ಥಳೀಯ ಜನಗಳಿಗೆ ಅದೇನೂ ಗೊತ್ತಿಲ್ಲ. ಆಮೇಲೆ ದುರಂತ ಅದು ಹೇಳಿದ್ರೆ ತಪ್ಪಾಗತ್ತದು. ಯಾಕೆಂದರೆ ಯಾರು ಅದನ್ನು ಶಿಷ್ಟಾಚಾರವಾಗಿ ಪಾಲಿಸ್ಕೊಂಬರ್ಬೇಕೋ ಆ ಒಂದು ನಿಷ್ಠೆ, ಆ ಇದರ ಕೊರತೆ ಅಲ್ಲಿ ಎದ್ದು ಕಾಣ್ತಾ ಇದೆ ಎಲ್ಲನೂ. ಆಮೇಲೆ ಅದರ ಜೊತೆಗೇ ನಾವು ಭಾಳ ವರ್ಷಗಳಿಂದ ಕೇಳಿರ್ತಕ್ಕಂಥದ್ದು ಅಷ್ಟೇ, ಸುಪ್ತ ನಿದ್ರಾವಸ್ಥೆ, ಕೋಮಾ ಸ್ಟೇಜು. ಸುಪ್ತ ನಿದ್ರಾವಸ್ಥೆಗೆ ಜಾರಿದ ಎಡ್ಗರ್ ಕೇಸಿ ಆ ಸುಪ್ತ ನಿದ್ರಾವಸ್ಥೆಗೆ ಜಾರಿದ ಸಂದರ್ಭದಲ್ಲಿ ತನ್ನ ಇದರಲ್ಲಿ ಏನೇನು ಕಾಣ್ತಿದ್ನೋ ಅದನ್ನು ರೆಕಾರ್ಡ್ ಮಾಡಿಡೋರು. ಅವನು ಏನೇನು ಕಣ್ಣೋ ಏನೇನು ಹೇಳ್ತಿದ್ನೋ ಅವೆಲ್ಲ ನಿಜವಾಗಿ ಪರಿಣಮಿಸ್ತು. ಅದೇ ಥರ ಬಾಬಾ ವಾಂಗ ಹೇಳಿದಂಥದ್ದು ಕೂಡ. ಬ್ರಹ್ಮೇಂದ್ರ ಸ್ವಾಮಿಗಳಿಗೂ ಮತ್ತು ನಾಸ್ಟ್ರಡಾಮಸ್ಗೂ ಅಜಗಜಾಂತರ ವ್ಯತ್ಯಾಸಗಳೇನೂ ಇಲ್ಲ. ಅದು 15ನೇ ಶತಮಾನ, ಇದು 15ನೇ ಶತಮಾನ. 500 ವರ್ಷಗಳ ಹಿಂದೆ ನಾಸ್ಟ್ರಡಾಮಸ್ಸು, 500 ವರ್ಷಗಳ ಸರಿಸುಮಾರಿಗೆ ಬ್ರಹ್ಮೇಂದ್ರ ಸ್ವಾಮಿಗಳ ಕಾಲಜ್ಞಾನವನ್ನು ನಡೆದಿರ್ತಕ್ಕಂಥದ್ದು. ಒಂದು ಆಶ್ಚರ್ಯ ಅಂತಂದರೆ ನಾಸ್ಟ್ರಡಾಮಸ್ಸು ಒಬ್ಬ ಕ್ರಿಶ್ಚಿಯನ್ನು.
ಹೌದು.
ನಾಸ್ಟ್ರಡಾಮಸ್ ಕ್ರಿಶ್ಚಿಯನ್ ಆದರೂ ಕೂಡ ನಾನೊಬ್ಬ ಕ್ರಿಶ್ಚಿಯನ್ನು, ನಾನೊಬ್ಬ ಮತೀಯವಾದಿ ಅನ್ನೋ ಬುದ್ಧಿ ಆತನಲ್ಲಿ ಇದ್ದಿದ್ದಿದ್ರೆ ಆತ ಕಾಲಜ್ಞಾನಿ ಅನ್ನಿಸ್ಕೋತಿರ್ಲಿಲ್ಲ. ಆತ ನುಡಿದಂಥ ಭವಿಷ್ಯವಾಣಿಗಳು ಒಂದು ಕಡೆ ಹೇಳ್ತಾನೆ, ಮಧ್ಯಪ್ರಾಚ್ಯ ದೇಶಗಳಲ್ಲಿ, ಕೊಲ್ಲಿ ರಾಷ್ಟ್ರಗಳಲ್ಲಿ ಭಯಂಕರವಾದ ಕದನಗಳು ಆರಂಭ ಆಗುತ್ತೆ. ಎರಡು ಮತಗಳ ಮಧ್ಯೆ ದೀರ್ಘವಾದ ಸಂಘರ್ಷ ನಡೆದೋಗುತ್ತೆ. ಎರಡೂ ಮತಗಳ ಜನ ನಶಿಸಿ ಹೋಗ್ತಾರೆ. ಈ ಒಂದು ಧರ್ಮ, ಕ್ರಿಶ್ಚಿಯನ್ ಧರ್ಮ, ಬುಡವಿಲ್ಲದ ಧರ್ಮ ಆಗೋಗುತ್ತೆ ಅಂತ ಅವನ ಬಾಯಲ್ಲಿ ಬರ್ತದೆ ಅಂದರೆ ಅವನೊಬ್ಬ ಮತೀಯವಾದಿ ಅಲ್ಲ, ಜಾತಿವಾದಿ ಅಲ್ಲ, ಅವನೊಬ್ಬ ಕಾಲಜ್ಞಾನಿ ಅಂತಕ್ಕಂಥದ್ದು 100ಕ್ಕೆ 100 ಸತ್ಯ. ಒಂದು ಸಾರಿ ಇಂಥ ಒಬ್ಬ ಮಹಾನ್ ವ್ಯಕ್ತಿ ಈ ಥರ ಭವಿಷ್ಯ ನುಡಿತಾನಲ್ಲ, ಈತನ್ನ ಒಂದು ಸಾರಿ ನಮ್ಮ ಮನೆಗೆ ಊಟಕ್ಕೆ ಕರಿಬೇಕು ಅಂತ ಒಬ್ಬ ವ್ಯಕ್ತಿ ಆತನಿಗೆ ತೀರಾ ಹತ್ತಿರದವನು ನಾಸ್ಟ್ರಡಾಮಸ್ಗೆ ಕರೀತಾನೆ, ಆಮಂತ್ರಣ ಮಾಡ್ತಾನೆ, ನಮ್ಮ ಮನೆಗೆ ಊಟಕ್ಕೆ ಬನ್ನಿ ಅಂತ. ಅವ್ರು ಬಂದವರಲ್ಲ ಅಂಥೇಳಿ ಅಲ್ಲಿ ಈ ಹಂದಿ ಮಾಂಸ ತಿಂತಕ್ಕಂಥದ್ದು ಅಭ್ಯಾಸ ಆ ಯುರೋಪ್ ಕಂಟ್ರೀಸಲ್ಲಿ. ಸೊ ಅಲ್ಲಿ ಆತನ ಕರೆದ ಸಂದರ್ಭದಲ್ಲಿ ಮನೆಯ ಅಡುಗೆ ಮಾಡೋವನಿಗೆ ಅವರು ಹೇಳ್ತಾರೆ, ನೋಡು ನಾವು ಹೊರಗಡೆ ಓಡಾಡ್ಕೊಂಬರ್ತೀವಿ, ನಾವು ಓಡಾಡ್ಕೊಂಬರೋ ಅಷ್ಟೊತ್ತಿಗೆ ನೀನು ಆ ಹಂದಿಗಳಲ್ಲಿ ಬಿಳಿ ಹಂದಿ ಇದೆಯಲ್ಲ, ಆ ಬಿಳಿಯ ಹಂದಿಯನ್ನು ಕಟ್ ಮಾಡಿ ಅದರ ಮಾಂಸದಲ್ಲಿ ಅಡುಗೆ ಮಾಡಿಡು, ನಾವು ಹೊರಗಡೆ ಹೋಗಿ ಬರ್ತೀವಿ ಅಂತ ಹೊರಟೋದ್ರು. ಸುಮಾರು ಹೊರಗಡೆ ಓಡಾಡಿಕೊಂಡು ಅದು ಇದು ಮಾತಾಡಿಕೊಂಡು ಅವರು ಬರೆದಿರ್ತಕ್ಕಂಥ ಇದ್ರ ಬಗ್ಗೆ ಚರ್ಚೆ ಮಾಡಿಕೊಂಡು ಬಂದರು ವಾಪಸ್ಸು. ವಾಪಸ್ ಬಂದಾಗ ದಾರಿ ಒಳಗೆ, ನೋಡಿ ಇವತ್ತು ನಾನು ನಿಮಗೆ ಬಿಳಿ ಹಂದಿಯನ್ನು ಒಡೆಸಿ ಅಡುಗೆ ಮಾಡೋದಕ್ಕೆ ಅಡುಗೆಯವನಿಗೆ ಹೇಳ್ಬಿಟ್ಟು ಬಂದಿದ್ದೀನಿ, ಇವತ್ತು ಬಿಳಿ ಹಂದಿಯ ಮಾಂಸದ ಊಟವನ್ನು ನಾವು ಮಾಡ್ತೀವಿ ಅಂತ ದಾರಿ ಒಳಗೆ ಮಾತಾಡ್ಕೊಂಡು ಬಂದಾಗ ನಾಸ್ಟ್ರಡಾಮಸ್ ಹೇಳ್ತಾರೆ, ನಾವು ಇವತ್ತು ತಿನ್ನೋದು ಬಿಳಿ ಹಂದಿ ಮಾಂಸ ಅಲ್ಲ, ಕರಿ ಹಂದಿ ಮಾಂಸ ಅಂತ ದಾರಿಯಲ್ಲಿ ಹೇಳ್ಬಿಡ್ತಾರೆ.
ಅವ್ರ ತೇರಿಗೆ ನಾನು ಬಿಳಿ ಹಂದಿಯೊಳಗೆ ಮಾಡು ಅಂತ ಅವನು ಹೇಳಿ ಬಂದೀನಿ, ಅವನು ಹಿತ್ಲಿಗೆ ತೊಗೊಂಡೋಗಿ ಬಿಳಿ ಹಂದಿನ ಕಟ್ ಮಾಡಿ ಅಡುಗೆ ಮಾಡೋದಕ್ಕೆ ತೊಗೊಂಡೋಗೋನೆ, ಇವರೇನು ನಾನು ಕರಿ ಹಂದಿ ತಿಂತೀವಿ ಅಂತ ಹೇಳ್ದವರೆಲ್ಲ ಅಂದ್ಬಿಟ್ಟು ಇವ್ರಿಗೆ ಅಲ್ಲೇ ತಡ್ಕೊಳಕ್ಕಾಗಲ್ಲ. ಮನೆ ತರಗೆ ಬರ್ತಾರೆ. ಮನೆ ತರಗೆ ಬಂದಾಗ ಊಟಕ್ಕೆ ಬಡಿಸ್ದಾಗೂ ಹೇಳ್ತಾರೆ, ನಾವೀಗ ತಿಂತಾ ಇರೋದು ಕರಿ ಹಂದಿಯ ಮಾಂಸ ಅಂತ ಹೇಳ್ತಾರೆ. ಇವನು ಸಾಧ್ಯನೇ ಇಲ್ಲ, ಏಯ್ ಬರ ಇಲ್ಲಿ ಅಂತ ಅಡುಗೆಯನ್ನು ಕರೀತಾರೆ. ಕರೆದ್ಬಿಟ್ಟು ಯಾವುದು ನೀನು, ನಾನೇನು ಹೇಳಿದ್ದು ನಿನಗೆ ಬಿಳಿ ತಾನೇ ಹೇಳಿದ. ಹೌದು, ನೀವು ಹೇಳಿದ್ದು ಬಿಳಿದೇನೆ, ಬಿಳಿ ಹಂದಿನ ಕಡಿದು ನಾನು ಮಾಂಸನ ಹಿತ್ತಲ ಜಗಲಿ ಮೇಲೆ ಇಟ್ಟು ತೊಳೆದು ತೊಗೊಂಬರೋಣ ಅಂತ ಅಲ್ಲಿಟ್ಟಿದ್ದೆ, ನಾನು ಬರೋಷ್ಟೊತ್ತಿಗೆ ನಾಯಿ ಅದನ್ನೇ ಎತ್ಕೊಂಡು ಹೊರಟೋಗಿದೆ, ಅದಕ್ಕಾಗಿ ಬೇರೆ ವಿಧಿ ಇಲ್ಲ ಅಂತ ಹೇಳ್ಬಿಟ್ಟು ಕರಿ ಹಂದಿನೇ ಸಾಯಿಸಿ ಮಾಡಿಟ್ಟರೆ ಅಡುಗೆ ಇದು ಅಂತ ಹೇಳ್ದ. ಎಲ್ಲೋ ಇದ್ದವನು ಇಲ್ಲಿ ನಡೀತಾ ಇರೋ ಭವಿಷ್ಯವನ್ನು ಅಲ್ಲೇ ಹೇಳಿದ್ದ. ಇದು ಪರಮಾಶ್ಚರ್ಯ ಉಂಟಾಗೋಯ್ತು ಆತನಿಗೆ. ಆತ ಹೇಳಿದ ಎಷ್ಟೋ ಭವಿಷ್ಯವಾಣಿಗಳು ಇದೇ ಥರ. 1502ರಲ್ಲಿ ಹುಟ್ಟಿ 1566ರಲ್ಲಿ ತೀರ್ಕೊಂಡಂಥ ನಾಸ್ಟ್ರಡಾಮಸ್ಸು 66ರಲ್ಲಿ ತೀರ್ಕೊಂಡಾಗ ಅವನು ಬರೆದಂಥ the prophecies, the almanac, the mysteries of Egyptium, the prediction of Nostradamus ಅಂತಕ್ಕಂಥ ಫ್ರೆಂಚು, ಗ್ರೀಕು, ಲ್ಯಾಟಿನ್ನು, ಇಂಗ್ಲೀಷು, ತರ್ಜುಮೆ ಮಾಡಿರೋದು ಇಂಗ್ಲೀಷು, ಈ ನಾಲ್ಕು ಭಾಷೆಗಳಲ್ಲಿ ಇರ್ತಕ್ಕಂಥ ಅವನ ಪುಸ್ತಕವನ್ನು ಓದಿದಂತಹ ಜನ ದಿಗ್ಭ್ರಮೆಗೊಳಗಾಗ್ಬಿಟ್ರು. ಅಯ್ಯೋ, ಇಂಥ ಮಹಾತ್ಮನ ಇವನ್ನ ತೊಗೊಂಡೋಗಿ ನಾವು ಇವನೇನೋ ಬುರುಡೆ ಬಿಡ್ತಾವನೆ ಅಂತ ನಾವು ಅಂದ್ಕೊಂಡ್ರೆ ಅವನು ಹೇಳಿದ್ದೆಲ್ಲ ಹಿಂಗೆ ಸತ್ಯ ಆಗ್ತಾವಲ್ಲ ಅಂತೇಳಿ ಚರ್ಚಿನ ಯಾವುದೋ ಒಂದು ಮೂಲೆಯಲ್ಲಿ ಅವನ ಸಮಾಧಿ ಮಾಡಿದ್ದನ್ನ ಅವ್ರಿಗೆ ಬುದ್ಧಿ ಬಂದ್ಬಿಡ್ತು, ಇದು ಇಲ್ಲಿರೋದು ಲಾಯಕ್ಕಲ್ಲ, ಚರ್ಚಿನ ಒಳಗಡೆ ಈ ಸಮಾಧಿಯನ್ನು ಸ್ಥಾನಾಂತರ ಮಾಡಬೇಕು ಅನ್ನೋ ಬುದ್ಧಿ ಹುಟ್ಟುಬಿಡ್ತು ಅವ್ರಿಗೆ. ಬುದ್ಧಿ ಹುಟ್ಟಿದ ದಿನ ಆ ಸಮಾಧಿಯನ್ನು ಅಗದ್ರು. ಅಗದಾಗ ಅದರೊಳಗಡೆ ಮಗನಿಗೆ ಹೇಳಿದರು, ನನ್ನ ಸಮಾಧಿ ಮಾಡುವಾಗ ಶವದ ಪೆಟ್ಟಿಗೆ ಒಳಗಡೆ ನನ್ನ ಕೊರಳಿಗೆ ಒಂದು ಡಾಲರ್ ಹಾಕು ಅಂತ ಡಾಲರ್ ಕೊಟ್ಟಿದ್ದರು. ಆ ಡಾಲರನ್ನು ಹಾಕ್ಕೊಂಡು ಅವನು ಸಮಾಧಿ ಮಾಡಿಸ್ಕೊಂಡಿದ್ದ. ಅದು ಶವದ ಪೆಟ್ಟಿಗೆ ಓಪನ್ ಮಾಡಿದ್ರು, ಒಳಗಡೆ ಅಸ್ಥಿ ಪಂಜರ ಇತ್ತು. ಆ ಅಸ್ಥಿ ಪಂಜರದ ಅವನ ಕೊರಳಲ್ಲಿ ಅವನು ಹಾಕಿದ ಮಗ ಹಾಕಿದ್ದಿದ್ದು ಡಾಲರ್ ಇತ್ತು, ಮಗನೂ ಇಲ್ಲ. 1566ರಲ್ಲಿ ಅವನ ಸತ್ಯನೇ ಇದಾಗಿದೆ. ಇವರು ಅಗದಿದ್ದು 134 ವರ್ಷಗಳು ಕಳೆದ ನಂತರ. 1566 134 ಕೂಡಿದ್ರೆ 1700 ಆಗುತ್ತೆ. ಏನಿದು, ಏನು ಹಿಂಗೆ ಅಂತ ಅಂದ್ಬಿಟ್ಟು ನೋಡಿದ್ರೆ ಅವ್ರಿಗೆ ಆಶ್ಚರ್ಯ ಆಯ್ತು, ಏನೋ ಐತೆ ಇದರಲ್ಲಿ ಅಂತೇಳಿ ಅವನು ಕುತ್ತಿಗೆಗೆ ಹಾಕ್ಕೊಂಡಿದ್ದ ಡಾಲರ್ನ ಓಪನ್ ಮಾಡಿದ್ರು. ಓಪನ್ ಮಾಡಿ ನೋಡಿದ್ರೆ ಡಾಲರ್ ಒಳಗಡೆ 1700 ಅನ್ನೋ ಸಂಖ್ಯೆ ಇತ್ತು. ಇದೇನೇನಕ್ಕೆ ಹಾಕ್ಕೊಂಡವನೇ, ಕ್ಯೂರಿಯಾಸಿಟಿ ತಡೆಯೋಕ್ಕಾಗಲಿಲ್ಲ ಇವ್ರಿಗೆ. ಅವಾಗ ಅವ್ರೇನು ಮಾಡಿದ್ರು, ಅವನು ಬರೆದಂಥ ಅವರ prophecies, the almanac, the mysteries of Egyptium ಆ ಪುಸ್ತಕಗಳನ್ನು ತೆಗೆದು ವಚನಗಳನ್ನ ಓದ್ತಾ ಬಂದಾಗ ಒಂದು ವಚನದಲ್ಲಿ ಬರೆದಿದ್ದ ಅವನು, 1566ರಲ್ಲಿ ನಾನು ಸಾಯ್ತೀನಿ, ನಾನು ಸತ್ತ 134 ವರ್ಷಗಳು ಕಳೆದ ನಂತರ, ಅಂದರೆ 1700ನೇ ಇಸ್ವಿಗೆ ನನ್ನ ಸಮಾಧಿ ಇದ್ದ ಜಾಗದಲ್ಲಿರಲ್ಲ, ಅದು ಬೇರೆ ಜಾಗಕ್ಕೆ ಸ್ಥಾನಾಂತರ ಆಗಿರ್ತದೆ ಅಂತ ಬರೆದಿಟ್ಟಿದ್ದ ಅಂತಂದರೆ ಅವನೇನೆಂಥ ಕಾಲಜ್ಞಾನಿ.
ಇದು ವಿಶೇಷತೆ. ಹಾಗಾಗಿ ಸಾಮಾನ್ಯವಾಗಿ ಎಲ್ಲರೂ ಕಾಲಜ್ಞಾನಿಗಳಾಗಕ್ಕಾಗಲ್ಲ, ಎಲ್ಲರೂ ವಿಜ್ಞಾನಿಗಳಾಗಕ್ಕಾಗಲ್ಲ, ಎಲ್ಲರೂ ಆರಾಧಕರಾಗಕ್ಕಾಗಲ್ಲ. ಕೆಲವರಿಗೆ ಆ ಶಕ್ತಿ ಇರುತ್ತೆ. ಅಂಥ ಶಕ್ತಿ ಇರೋಂಥವರ ಸಾಲಿಗೆ ಇಂಥ ಮಹಾನ್ ಪುರುಷರೆಲ್ಲ ಬರ್ತಾರೆ. ಒಬ್ಬೊಬ್ಬರ ಹೆಸರು ಕೂಡ ವಿಜೃಂಭಿಸೋದಕ್ಕೆ ಟೈಮ್ ಬರಬೇಕು. ಅವ್ರು ಯಾಕೆ ಬರಲಿಲ್ಲ ಅಂತ ಕೇಳಿದ್ರು ಶ್ಯಾಮು ಅವರು. ಇವತ್ತು ಓಡ್ತಾ ಇದೆ ಅವರ ಹೆಸರು, ಬ್ರಹ್ಮೇಂದ್ರ ಸ್ವಾಮಿಗಳ ಹೆಸರು ಓಡ್ತಾ ಇದೆ. ಇವ ಇನ್ನೂ ಭಾಳ ತೀಕ್ಷ್ಣವಾಗಿ ತಲೆ ಕೆಡಿಸ್ಕೊತಾ ಇದ್ದಾರೆ. ಇನ್ನೂ ಭಾಳಷ್ಟು ನಮಗೆ ಗೊತ್ತಾಗಬೇಕು ಅಂದರೆ 3,000 ರಿಂದ 4 ಸಾವಿರ ವಚನಗಳು ನಮಗೆ ಲಭ್ಯ ಆಗಿರ್ಬೋದು. ಅವರೇ ಬಂದು ನಾನು ಆ ಹುಣಸೆ ಮರದಲ್ಲಿ ಜಾಜಿ ಹೂವು ಬಿಟ್ಟ ಸಂದರ್ಭದಲ್ಲಿ ಅಷ್ಟೊತ್ತಿಗೆ ಬಂದು ನಾನು ಅದನ್ನು ತೆಗಿತೀನಿ, ಅದರಲ್ಲಿರ್ತಕ್ಕಂಥ ಕಾಲಜ್ಞಾನದ ಇದನ್ನು ನಾನೇ ವೀರಭೋಗ ವಸಂತರಾಯರಾಗಿ ನಾನೇ ಬಂದು ತೆಗಿತೀನಿ ಅಂತಲೂ ಹೇಳಿದ್ದಾರೆ. ಅಲ್ಲಿಗೆ ನಮಗೆ ಮುಂದಕ್ಕೆ ಸಿಗ್ತಕ್ಕಂಥವು 12,000 ವಚನಗಳಿದ್ದಾವೆ. ಅದು 1008 ವರ್ಷಗಳ ಮುಂದಿನ ಜೀವನದ ಚಿತ್ರಣ ಅದರಲ್ಲಿ ಇರ್ಬೋದು ಅಂತ ನಮಗನ್ಸುತ್ತೆ.
ಬಹಳ ಅದ್ಭುತವಾದಂಥ ವಿವರಣೆ ಸರ್, ಧನ್ಯವಾದಗಳು. ವೀಕ್ಷಕರೇ, ನಿಮ್ಮ ಮನಸ್ಸಿನಲ್ಲಿ ಯಾವುದಾದ್ರು ಪ್ರಶ್ನೆಗಳಿದ್ದರೆ ದಯವಿಟ್ಟು ಕಮೆಂಟಲ್ಲಿ ಅದನ್ನು ಮೆನ್ಷನ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನಲ್ನ ಬೆಂಬಲಿಸಿ, ದಯವಿಟ್ಟು ಲೈಕ್ ಮಾಡಿ. ಧನ್ಯವಾದಗಳು.
ನಮ್ಮ ಸಕಲಕಲಾವಲ್ಲಭರು ಚಾನೆಲ್ನ ಬೆಂಬಲಿಸಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.